ಸೌಮ್ಯ ಅವ್ರ ಕೈ ಹಿಡಿಯೋ ಯೋಗ್ಯತೆ ಇವನ್ಗಿಲ್ಲ ಅಮ್ಮ. ಈ ಮನೆತನಕ್ಕಲ್ಲ ಈ ಅಯೋಗ್ಯ.
ಹಲೋ, ಮಾತಾಡ್ತಿದ್ದೀರಾ? ಯಾರೀ ಅಯೋಗ್ಯ?
ಸಂಸ್ಕಾರ ಇರುವಂತಹ ಜಾಗ, ಸಂಸಾರ ಇರುವಂತಹ ಮನೆ. ಅದಕ್ಕೆ ಸಂಸ್ಕೃತದಲ್ಲಿ ಮಾತಾಡ್ದಿರ ನಾರ್ಮಲ್ ಆಗಿ ಮಾತಾಡ್ತಾ ಇದೀನಿ. ಪೊಲೀಸ್ ಭಾಷೆ ಹೇಗಿರುತ್ತೆ ಅಂತ ಗೊತ್ತಿದೆ ತಾನೆ? ತಮ್ಮ ಬಗ್ಗೆ ನೀವೇ ಹೇಳ್ಕೊತೀರಾ ಅಥವಾ ನನ್ನ ಸ್ಟೈಲಲ್ಲಿ ನಾನು ನಿಮ್ ಬಾಯ್ ಬಿಡಿಸ್ಲಾ?
ಅಜಿತ್ ಅವರೇ, ನೀವ್ ಹೇಳಿ, ಏನ್ ಮಾಡಿದಾರೆ ಇವರು?
ಜಾರ್ಖಂಡಲ್ಲಿ ಜಮುನಾ ಅನ್ನೋ ಹುಡುಗಿನ ಮದುವೆ ಆಗಿದ್ದಾನೆ ಆಲ್ರೆಡಿ.
ನಿನ್ನ ಜೊತೆ ನನ್ನ ಕತೆ.
ಸ್ನೇಹದ ಕಡಲಲ್ಲಿ, ಸ್ನೇಹದ ಕಡಲಲ್ಲಿ.